ತೊಲಗಲಿ ತೊಲಗಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಪರಿಶಿಷ್ಟ ಪಂಗಡ ಹಣವನ್ನ ತೆಗೆದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಶಿಷ್ಟ ಹಣವನ್ನು ಲೂಟಿ ಹೊಡೆದ ಕಾಂಗ್ರೆಸ್ ಸರ್ಕಾರಕ್ಕೆ.
ಲೂಟಿ ಲೂಟಿ ಕಾಂಗ್ರೆಸ್ ಲೂಟಿ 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 ಕಾಂಗ್ರೆಸ್ ಲೂಟಿ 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 ಕಾಂಗ್ರೆಸ್ ಲೂಟಿ ಲೂಟಿ ಕಾಂಗ್ರೆಸ್ ಲೂಟಿ ಲೂಟಿ ಕಾಂಗ್ರೆಸ್ ಲೂಟಿ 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 ಕಾಂಗ್ರೆಸ್ ಲೂಟಿ ಸರ್ಕಾರಕ್ಕೆ ಕಾಂಗ್ರೆಸ್ ಲೂಟಿ.
ನೋಡಿ, ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇರೋದು ಕಾಂಗ್ರೆಸ್ ಸರ್ಕಾರ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ದಿನನಿತ್ಯ ಒಂದಲ್ಲ ಒಂದು ಹಗರಣದಲ್ಲಿ ತೊಡ್ಕೊಂಡಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ 187 ಕೋಟಿ ಹಣ ಇವತ್ತಿನ ತನಕ ಹಣ ಎಲ್ಲೋಯ್ತು ಅಂತೇಳಿ ತೋರಿಸ್ತಾ ಇಲ್ಲ. ನಾಗೇಂದ್ರ ಅವರು ರಾಜೀನಾಮೆ ತಗೊಂಡ್ರು. ನಾಗೇಂದ್ರ ಅವರು ರಾಜೀನಾಮೆ ತಗೊಂಡು ಬಂಧಿಸಬೇಕಿತ್ತು. ನಾಗೇಂದ್ರ ಅವ್ರ ಹಿಂದೆ ಇದ್ರ ಹಿಂದೆ ಯಾರ್ಯಾರು ಕೆಲಸ ಮಾಡಿದ್ದಾರೆ, 187 ಕೋಟಿ ರೂಪಾಯಿ ಹಣ ಹೇಗೆ ಸರ್ಕಾರದ ಹಣ ಹೇಗೆ ವರ್ಗಾವಣೆ ಆಗಿ ಖಾಸಗಿ ಖಾತೆಗಳಿಗೆ ಹೋಯಿತು ಅನ್ನೋದ್ರ ಬಗ್ಗೆ ತನಿಖೆ ಮಾಡಲಿಲ್ಲ. ಕೇವಲ ನಾಗೇಂದ್ರನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ತಗೊಂಡ ತಕ್ಷಣ ಈ ಹಗರಣ ಅಲ್ಲಿಗೆ ಮುಗಿಲಿಲ್ಲ. ನಾಗೇಂದ್ರ ಅವ್ರನ್ನ ಬದಲಿಸಬೇಕು, ಜೊತೆ ಈ ಹಗರಣದ ಹಿಂದೆ ಇರ್ತಕ್ಕಂಥ ಕಾರಣದ ಕೈಗಳು ಯಾರಿದಾವೆ ಅವ್ರನ್ನ ತನಿಖೆ ಮಾಡಿ ಅವ್ರನ್ನ ಬಂಧಿಸಬೇಕು. ಜೊತೆಗೆ ಆ ಹಣ ಏನು 187 ಕೋಟಿ ಹಗರಣದ ಹಣ ಏನಿತ್ತು, ಹಣ ವಾಪಸ್ ಅದು ಸರ್ಕಾರದ ಖಜಾನೆಗೆ ಬರಬೇಕು. ಅಲ್ಲಿ ತನಕ ನಮ್ಮ ಹೋರಾಟ ನಿಲ್ಲುತ್ತೆ. ನಾವು ಸರ್ಕಾರದ ವಿರುದ್ಧವಾಗಿ ಇವತ್ತು ನಾವು ಹೋರಾಟ ಮಾಡ್ತಿರೋದಲ್ಲ, ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದೀವಿ. ಕಾಂಗ್ರೆಸ್ ಸರ್ಕಾರ ಇವತ್ತು ಭ್ರಷ್ಟಾಚಾರನ ಮಾಡ್ತಾ ಇದೆ, ಹತ್ಯೆಗಳನ್ನ ಮಾಡ್ತಾ ಇದೆ, ಅತ್ಯಾಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ತೊಡಗಿದೆ. ಅದ್ರ ವಿರುದ್ಧ ನಾವು ಇವತ್ತು ಜನಸಾಮಾನ್ಯರನ್ನ ಇವತ್ತು ನಾವು ಎಚ್ಚರಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದೀವಿ. DC ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದೀವಿ. ಯಾಕೆ ಅಂತ ಹೇಳಿದ್ರೆ, ಸರ್ಕಾರ ಅಂತ ಹೇಳಿದ್ರೆ DC ಅವರು ಅದರ ಒಂದು ಭಾಗ, DC ಕಚೇರಿ ಸರ್ಕಾರದ ಒಂದು ಭಾಗ. ನಮಗೆ ನ್ಯಾಯ ಸಿಕ್ಕಿಲ್ಲ.
ಜನಸಾಮಾನ್ಯರಿಗೆ ನ್ಯಾಯ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾವು DC ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತಾ ಇದೀವಿ.
Suddi 18 ಸದಾ ನಿಮ್ಮೊಂದಿಗೆ.